ಚೀನಾದ ಅತಿಕ್ರಮಣದ ವಿಚಾರದಲ್ಲಿ ಮೋದಿ ದಿನಕ್ಕೊಂದು ಮಾತಾಡ್ತಾ ಇದ್ದಾರಾ? ಸೈನಿಕರ ನರಮೇಧ ನಡೆದಾಗ ಅವತ್ತು ದೇಶವನ್ನು ಉದ್ದೇಶಿಸಿ ಹೇಳಿದ್ದೇ ಒಂದು, ಆದರೆ ನ್ಯೂಸ್ ವೀಕ್ ಅನ್ನೋ ಮ್ಯಾಗಝೀನ್ಗೆ ಕೊಟ್ಟಂಥ ಹೇಳಿಕೆನೇ ಬೇರೆ ಅಂತ. ಸೈನಿಕರ ನರಮೇಧಗಳು ನಡೆದಾಗ ಅವತ್ತು ಇದೇ narendra modi ಅವರು ಅವತ್ತೇ ಬೇರೆ ಹೇಳಿಕೆ ಕೊಟ್ಟಿದ್ದರು. ನ್ಯೂಸ್ ವೀಕ್ ಎನ್ನುವ ಒಂದು ಮ್ಯಾಗಝೀನ್ಗೆ narendra modi ಅವರು ಸಂದರ್ಶನ ಕೊಡ್ತಾರೆ, ಇದರಲ್ಲಿ ಹೇಳ್ತಿರೋದೇ ಬೇರೆ ಕಥೆ ಅಂತ. ಎರಡು ಸಾವಿರದ ಇಪ್ಪತ್ತರಲ್ಲಿ L A C line of actual control ಇದೆಯಲ್ಲ, ಈ ಗಡಿ ರೇಖೆ ಒಳಗಡೆ ಚೀನಾ ಸೈನಿಕರು ಬಂದಿದ್ದರು. ಇದರಲ್ಲಿ narendra modi ಅವರು ಬಂದಿಲ್ಲ ಅಂತ ಹೇಳಿದ್ರು. ಅವತ್ತಿನ ಕಾಲಕ್ಕೇನೆ ಸೇನಾ ಮುಖ್ಯಸ್ಥರು ಹೇಳಿದರು ಅವ್ರು ಬಂದಿರೋದು ನಿಜ ಅಂತ ಹೇಳಿದರು. ಇವತ್ತು ಲಡಾಖ್ ಜನರು ಅದನ್ನು ಹೇಳ್ತಾ ಇರೋದು, ಬನ್ನಿ ನಾವು ತೋರಿಸ್ತೀವಿ ಅಂತಿದ್ದಾರೆ. ಲಡಾಖ್ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೋನಂ ವಾಂಗ್ಚುಕ್ ಮತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನ ಉಪವಾಸ ಕೂಡ ಮಾಡಾಯಿತು. ಬನ್ನಿ, ನಮ್ಮ ಕುರಿಗಾಹಿಗಳು ಹೇಳ್ತಾ ಇದ್ದಾರೆ, ಅವ್ರು ದಿನಾ ಕುರಿ ಮೇಯಿಸ್ತಾ ಇದ್ದಂಥ ಭಾರತದ ಪ್ರದೇಶ ಇತ್ತಲ್ರಪ್ಪ ಲಡಾಖ್ದು, ಅದ್ರ ಒಳಗಡೆ ಬಂದು ಕೂತಿದ್ದಾರೆ, ನಮ್ಮನ್ನು ಆ ಕಡೆ ಹೋಗೋಕ್ಕೆ ಬಿಡ್ತಾ ಇಲ್ಲ ಅವರು, ನೀವು ನಂಬಲ್ವಾ, ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂದರೆ ನಿಷೇಧಾಜ್ಞೆ ಜಾರಿಯಲ್ಲಿ. narendra modi ಅವರು ಏನಾದರೂ ಹೇಳ್ತಿದ್ದಾರೆ ಅಂತ ನೋಡಿದ್ರೆ ಅವತ್ತು ಹೇಳಿದ್ದೆ ಬಂದು ಇವತ್ತು ಹೇಳಿದ್ದೆ ಬಂದು ಅಂತ ಹೇಳಿಕೆ. ಇಪ್ಪತ್ತಕ್ಕಿಂತ ಹೆಚ್ಚಿನ ಭಾರತೀಯ ಸೈನಿಕರನ್ನು ಅವತ್ತು ಡ್ರ್ಯಾಗನ್ ಸೈನ್ಯ ಕೊಂದಿತ್ತು. ಇಡೀ ದೇಶ ನೋವಿನಲ್ಲಿ, ದೇಶ ನೋವಲ್ಲಿದೆಯಲ್ಲಪ್ಪ ಈಗ ನಾನು ಜೊತೆಲಿದ್ದೀನಿ ಅಂತ ಪ್ರಧಾನಿ narendra modi ಅವರು ಹೇಳಿದರು. ಆದರೆ ಈಗ ಭಾರತ ಮತ್ತು ಚೀನಾದ ಮಧ್ಯದ ಶಾಂತಿಯುತ ಸಂಬಂಧದ ಬಗ್ಗೆ ಹೇಳಿಕೆ ಕೊಡ್ತಾ ಇದ್ದಾರೆ ಮೋದಿಯವರು. ಮೋದಿ ಸಂದರ್ಶನದ ಹೇಳಿಕೆಗೆ ಕಾಂಗ್ರೆಸ್ನ jairam ramesh ಕೆಂಡಾಮಂಡಲರಾಗಿದ್ದಾರೆ. ಇದೇನ್ರಿ ನೀವು ಅವತ್ತೊಂದು ಮಾತಾಡ್ತೀರಾ, ಇವತ್ತೊಂದು ಮಾತಾಡ್ತೀರಾ, ಅವತ್ತು ಒಳಗಡೆ ಬಂದೇ ಇಲ್ಲ ಅಂದರು, ಅವತ್ತು ಜನ ನಮ್ಮ ಜನನೇ ಸಾಯಿಸ್ಬಿಟ್ಟಿದ್ರು ಅವರು, ನಮ್ಮ ಸೈನಿಕರನ್ನ ಸಾಯಿಸಿದ್ರು, ಅವತ್ತೊಂದು ಹೇಳಿಕೆ, ಇವತ್ತು ಶಾಂತಿಯುತವಾಗಿದೆ ಅಂತ ಇವತ್ತು ಮಾತಾಡ್ತಾ ಇದ್ದೀರಾ, ನಿಮಗೊಂದು ನಿಲುವೇ ಇಲ್ವಾ ಚೀನಾ ವಿಚಾರದಲ್ಲಿ? ಪ್ರಧಾನಿಯವರ ಪ್ರತಿಕ್ರಿಯೆ ಇದೆಯಲ್ಲ, ಹುತಾತ್ಮರಿಗೆ ಮಾಡಿದಂಥ ಅವಮಾನ ಅಂತ ಹೇಳಿ jairam ramesh ಟ್ವೀಟ್ ಕೂಡ ಮಾಡಿದ್ದಾರೆ. ಚೀನಾ ವಿಷಯದ ಬಗ್ಗೆ ಪ್ರಧಾನಿಯವರ ಪ್ರತಿಕ್ರಿಯೆ ಇದೆಯಲ್ಲ, ನಾಚಿಕೆಗೇಡಿನ ಸಂಗತಿ ಮಾತ್ರವಲ್ಲ ಇದು. ನಮ್ಮ ಗಡಿಗಳನ್ನು ರಕ್ಷಿಸುವ ಸಂದರ್ಭದಲ್ಲಿ ಪ್ರಾಣತ್ಯಾಗ ಮಾಡಿದ ನಮ್ಮ ಹುತಾತ್ಮರಿಗೆ ಅವಮಾನ ಮಾಡಿದ್ದಾರೆ ಇವರು. ಗಡಿಯೊಳಗಡೆ ಯಾರು ಬಂದೇ ಇಲ್ಲ ಎನ್ನುವ ಹೇಳಿಕೆಯನ್ನು ಮರೆಮಾಚುವ ಮೂಲಕ ದೇಶವನ್ನು ವಂಚಿಸ್ತಾ ಇದ್ದಾರೆ ಇವರು. ಈ narendra modi. ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಕ್ಷಮೆ ಕೇಳಬೇಕು. ಅವತ್ತು ಅವ್ರು ಬಂದಿದ್ದು ಸುಳ್ಳ ಹಾಗಾದರೆ? ನಮ್ಮ ಸೈನಿಕರನ್ನ ಕೊಂದಿದ್ದು ಸುಳ್ಳ? ಲಡಾಖ್ ಜನ ಹೇಳ್ತಿರೋದು ಸುಳ್ಳ? ಸುಬ್ರಹ್ಮಣ್ಯನ್ ಸ್ವಾಮಿಯವರು ಹೇಳಿದರು, ಏನ್ರಿ ಈ ದೇಶದಲ್ಲಿ ಪ್ರಧಾನಿ ಒಂದು ಹೇಳಿಕೆ ಕೊಡ್ತಾರೆ, ಸೇನಾ ಮುಖ್ಯಸ್ಥರು ಒಂದು ಹೇಳಿಕೆ ಕೊಡ್ತಾರೆ, ಪ್ರಧಾನಮಂತ್ರಿಗಳು ಬಂದೇ ಇಲ್ಲ ಚೀನಾ ಸೈನಿಕರು ಒಳಗಡೆ ಅಂತ ಅವ್ರು ಹೇಳ್ತಾರೆ, ಸೇನಾ ಮುಖ್ಯಸ್ಥರು ಹೇಳ್ತಾರೆ ಅವ್ರು ಬಂದಿರೋದು ನಿಜ ಅಂತ ಹೇಳ್ತಾರೆ, ಯಾಕಿಂತ ಆತ್ಮವಂಚನೆ ಮಾಡ್ಕೊಳ್ಬೇಕು ಅಂತ ಅವತ್ತೇ ಹೇಳಿದರು. jairam ramesh ಕೂಡ ಮುಂದುವರಿಸಿದ್ದಾರೆ ಇದನ್ನು. ಗಡಿ ರಕ್ಷಣೆ ಮಾಡಿಕೊಳ್ಳುವಲ್ಲಿ narendra modi ವಿಫಲರಾಗಿದ್ದಾರೆ. ಪ್ರಧಾನಿ ಹೇಡಿತನಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ, ಆ ಎಲ್ಲ ಮಿತಿಗಳನ್ನು ದಾಟಿಬಿಟ್ಟಿದ್ದಾರೆ ಇವರು. ಚೀನಾ ಪದೇ ಪದೇ ಭಾರತದ ಸಾರ್ವಭೌಮತ್ವವನ್ನು ಉಲ್ಲಂಘನೆ ಮಾಡ್ತಾ ಇದೆ. ಆದರೆ ಈ ಬಗ್ಗೆ ಪ್ರಧಾನಿಯವರ ಏಕೈಕ ಕಮೆಂಟ್, ನಮ್ಮ ಗಡಿಯಲ್ಲಿನ ದೀರ್ಘಕಾಲದ ಪರಿಸ್ಥಿತಿಯನ್ನು ಪರಿಹರಿಸಬೇಕಾಗಿದೆ, ಚೀನಾಗೆ ಬಲವಾದ ಮೆಸೇಜ್ ಕೊಡುವಂಥ ಅವಕಾಶವನ್ನು ಪ್ರಧಾನಿ ಮೋದಿ ಕಳ್ಕೊಂಡಿದ್ದಾರೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಅವರ ನಿಷ್ಪರಿಣಾಮಕಾರಿ, ಯಾವ ಪರಿಣಾಮವನ್ನು ಬೀರದೇ ಇರುವಂತಹ ಮತ್ತು ದುರ್ಬಲ ವೀಕೆಸ್ಟ್ ರೆಸ್ಪಾನ್ಸ್ ಇದೆಯಲ್ಲ, ವೀಕೆಸ್ಟ್ ರಿಪ್ಲೈ ಇದೆಯಲ್ಲ, ಇದು ಭಾರತದ ಭೂಮಿಯ ಮೇಲಿನ ತನ್ನ ಹಕ್ಕನ್ನು ಸಾಧಿಸೋದಕ್ಕೆ ಚೀನಾಗೆ ಮತ್ತಷ್ಟು ಉತ್ತೇಜನ ಕೊಡುತ್ತೆ ಅನ್ನೋ ಒಂದು ಮಾತನ್ನು ಕೂಡ jairam ramesh ಹೇಳಿದ್ದಾರೆ.